ನಮಗೆ ಸಂಬಳ ಕೊಡಿ, ಇಲ್ಲವಾದರೆ ವಿಷ ಕೊಡಿ ಎಂದು ಸರ್ಕಾರದ ವಿರುದ್ಧ ಮುಗಿಬಿದ್ದ ಹೊರಗುತ್ತಿಗೆ ನೌಕರರಿಂದ ಸತ್ಯಾಗ್ರಹ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಹೊರಗುತ್ತಿಗೆ ಆಧಾರದ ಮೇರೆಗೆ ವಿವಿಧ ಹುದ್ದೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಸಿಬ್ಬಂದಿಗಳ ಆರು ತಿಂಗಳ ವೇತನ ಪಾವತಿಯಾಗದಿರುವುದನ್ನು ಖಂಡಿಸಿ ತಾಲೂಕು ಪಂಚಾಯತ್ ಎದುರು ಹೊರಗುತ್ತಿಗೆ ನೌಕರರು ಅಸಹಕಾರ ಚಳುವಳಿ ಹಮ್ಮಿಕೊಂಡಿದ್ದಾರೆ. Belagavi ಜಿಲ್ಲೆಯ Athani ಪಟ್ಟಣದ ತಾಲೂಕು ಪಂಚಾಯತ್ ಆವರಣದಲ್ಲಿ ಹೋರಾಟದ ನೇತೃತ್ವ ವಹಿಸಿದ್ದ ಗುತ್ತಿಗೆ ನೌಕರರ ಸಂಘದ ಅಧ್ಯಕ್ಷ ಅಕ್ಬರ್ ಅಲಿ ಮುಲ್ಲಾ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ನಾವು ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ಮಟ್ಟದಲ್ಲಿ ವಿವಿಧ ಸ್ತರಗಳಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಕರ್ತವ್ಯ ನಿರ್ವಹಿಸುತ್ತಾ ಯೋಜನೆಯ ಸಮರ್ಪಕ ಅನುಷ್ಠಾನದಲ್ಲಿ ಭಾಗಿಯಾಗಿದ್ದೇವೆ. ಕರ್ನಾಟಕ ರಾಜ್ಯಾದ್ಯಂತ ಮೂರು ಸಾವಿರದ ಆರುನೂರ ಐವತ್ತೇಳು ನೌಕರರು ನರೇಗಾ ಯೋಜನೆಯಡಿ ವಿವಿಧ ಹುದ್ದೆಗಳಲ್ಲಿ ಹೊರ ಸಂಪನ್ಮೂಲದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದೇವೆ. ಆದರೆ ನಮಗೆ ಪ್ರತಿ ತಿಂಗಳು ವೇತನ ಪಾವತಿಯಾಗುತ್ತಿಲ್ಲ ಮತ್ತು ಸೇವಾ ಭದ್ರತೆ ಇಲ್ಲ. ಹೀಗಾಗಿ ಅನಿವಾರ್ಯವಾಗಿ ಅಸಹಕಾರ ಚಳುವಳಿ ಪ್ರಾರಂಭಿಸಿದ್ದೇವೆ ಎಂದರು.
ನಾವು ಸುಮಾರು ಹದಿನೈದು ವರ್ಷಗಳಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಾದ್ಯಂತ ಐದು ಸಾವಿರದ ನಾಲ್ಕುನೂರು ಮೇಲ್ಪಟ್ಟು ಜನ ಕೆಲಸ ನಿರ್ವಹಿಸ್ತಾ ಇದ್ದೀವಿ. ಈ ಒಂದು ಕಾರ್ಯದಲ್ಲಿ ತಾಲೂಕಾ ಮಟ್ಟದಲ್ಲಿ, ಆಮೇಲೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ತಳಮಟ್ಟದಲ್ಲಿ ನಾವು ಕೆಲಸವನ್ನು ಮಾಡಬೇಕಾದ್ರೆ, ಕ್ಷೇತ್ರ ಭೇಟಿಗೆ ಹೋಗ್ಬೇಕಾದ್ರೆ ನಮಗೆ ಸಾಕಷ್ಟು ಸಮಸ್ಯೆಗಳಿರ್ತವೆ. ಈಗ ಸುಮಾರು ಆರು ತಿಂಗಳಿಂದ ನಮಗೆ ಯಾರಿಗೂ ವೇತನ ಆಗಿಲ್ಲ. ನಾವು ದಿನಬಳಕೆ ವಸ್ತುವನ್ನು ಖರೀದಿ ಮಾಡಬೇಕಾದ್ರೆ, ಮಕ್ಕಳ ಫೀಸ್ ಕಟ್ಟಬೇಕಾದ್ರೆ, ವಯಸ್ಸಾದ ತಂದೆ ತಾಯಿಗಳಿಗೆ ದವಾಖಾನೆ ತೋರಿಸ್ಬೇಕಾದ್ರೆ ನಮ್ಮ ಕಡೆ ದುಡ್ಡಿಲ್ಲ. ಸುಮಾರು ಆರು ತಿಂಗಳಿಂದ ನಾವು ಈ ಕಷ್ಟದಿಂದ ಜೀವನವನ್ನು ಸಾಗಿಸ್ತಾ ಇದ್ದೀವಿ. ನಮಗೆ ದುಡ್ಡು ಬೇಕಾದರೆ ಬೇರೆ ಕಡೆ ಸಾಲ ಮಾಡಬೇಕಾಗಿದೆ. ಸರ್ಕಾರ ನಮ್ಮ ಆ, ಸಮಸ್ಯೆಯನ್ನು ತಿಳಿದುಕೊಂಡು ಆದಷ್ಟು ಬೇಗನೆ ನಮಗೆ ವೇತನ ಮಾಡಬೇಕು. ಇದರ ಜೊತೆಗೆ ನಮಗೆ ಸೇವಾ ಭದ್ರತೆಯನ್ನು ನೀಡಬೇಕಂತ ಕೇಳ್ಕೊತಾ ಇದ್ದೀವಿ. ಮತ್ತು ನಾವು ಪ್ರತಿ ವರ್ಷ ರಿನ್ಯೂವಲ್ ಪದ್ಧತಿ ಇದೆ, ಆ ರಿನ್ಯೂವಲ್ ಪದ್ಧತಿಯನ್ನು ತೆಗೆದು ನಮಗೆ ಸೇವಾ ಭದ್ರತೆಯನ್ನು ನೀಡಬೇಕು. ಜೊತೆಗೆ ನಮಗೆ ಇನ್ಸೂರೆನ್ಸನ್ನು, ನಾವು ಬೈಕ್ ಮೇಲೆ ಅಡ್ಡಾಡಬೇಕಾದ್ರೆ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದ್ದಾವೆ. ಆಮೇಲೆ ಏನಾದರೂ ಆಕ್ಸಿಡೆಂಟ್ ಆದರೆ ನಮಗೆ ಜೀವ ಜೀವ ವಿಮೆ ಇನ್ಸೂರೆನ್ಸ್ ನಮಗೆ ಕಲ್ಪಿಸಬೇಕು. ಜೊತೆಗೆ ವೇತನ ಪ್ರತಿ ತಿಂಗಳು ನಮಗೆ ವೇತನವನ್ನು ಮಾಡಬೇಕು. ಆಮೇಲೆ ನಾವು ಸುಮಾರು ತಳಮಟ್ಟದಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ, ನಮಗೆ ಮೂರರಿಂದ ನಾಲ್ಕು ಪಂಚಾಯತಿಯಲ್ಲಿ ಕೆಲಸ ಮಾಡೋದ್ರಿಂದ ಸಾಕಷ್ಟು ಸಮಸ್ಯೆಗಳಾಗ್ತಾ ಇದ್ದಾವೆ. ಇದನ್ನೆಲ್ಲ ಸರ್ಕಾರ ಗಮನವಿಟ್ಟು ನಮಗೆ ಪ್ರತಿ ತಿಂಗಳ ವೇತನ ಮಾಡಬೇಕು ಮತ್ತು ನಮಗೆ ಸೇವಾ ಭದ್ರತೆ ನೀಡಬೇಕು, ಜೀವ ವಿಮೆಯನ್ನು ಪರಿಗಣಿಸಬೇಕಂತೇಳಿ ಸುಮಾರು ನಾವೆಲ್ಲರೂ ಸೇರಿಕೊಂಡು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಆದಷ್ಟು ಬೇಗನೆ ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕಂತೇಳಿ ಕೇಳ್ಕೊತಾ ಇದ್ದೀವಿ.
ತಾಂತ್ರಿಕ ಸಹಾಯಕ ವಿಶ್ವನಾಥ ಮಟಗಾರ ಮಾತನಾಡಿ, ಜಿಲ್ಲಾ ಪಂಚಾಯತ್ ಹಂತದಲ್ಲಿ ಎಡಿಪಿಸಿ, ಡಿಎಂಐಎಸ್, ಡಿಐಇಸಿ, ಜಿಲ್ಲಾ ಅಕೌಂಟನೇಜರ್, ಅದೇ ರೀತಿ ತಾಲೂಕು ಪಂಚಾಯತ್ ಹಂತದಲ್ಲಿ ತಾಂತ್ರಿಕ ಸಂಯೋಜಕರು, ಎಂಐಎಸ್ ಸಂಯೋಜಕರು, ಐಇಸಿ ಸಂಯೋಜಕರು, ತಾಂತ್ರಿಕ ಸಹಾಯಕರು, ಕೃಷಿ, ತೋಟಗಾರಿಕೆ, ಅರಣ್ಯ, ರೇಷ್ಮೆ ಆಡಳಿತ ಸಹಾಯಕರು, ಡಿಇಒ ಹಾಗೂ ಗ್ರಾಮ ಪಂಚಾಯಿತಿ ಮತ್ತು ಅನುಷ್ಠಾನ ಇಲಾಖೆಯಡಿ ಡಿಇಒ, ಆರ್ಡಿನೇಟ್ ಬೇರಪೋಟ ಟೆಕ್ನಿಷಿಯನ್, ಗ್ರಾಮ ಕಾಯಕ ಮಿತ್ರ ಹುದ್ದೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ನಮಗೆ ಕಳೆದ ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಇಲ್ಲಿಯವರೆಗೂ ವೇತನ ಪಾವತಿಯಾಗಿರುವುದಿಲ್ಲ. ಎಲ್ಲಾ ನೌಕರರು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿರುತ್ತಾರೆ ಎಂದ ಅವರು, ತಕ್ಷಣ ಬಾಕಿ ವೇತನ ಪಾವತಿಯಾಗಬೇಕು ಮತ್ತು ಸೇವಾ ಭದ್ರತೆ ಒದಗಿಸಬೇಕು, ಇಲ್ಲದಿದ್ದಲ್ಲಿ ಹೋರಾಟ ಮುಂದುವರಿಸುತ್ತೇವೆ ಎಂದು ಎಚ್ಚರಿಸಿದರು. ಸಂಘದ ಎಲ್ಲಾ ಸದಸ್ಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Chikkodi.
ಕ್ಕಿಂತ ಮೇಲ್ಪಟ್ಟು ನಾವು ಒಂದು ಕೇಂದ್ರ ಸರ್ಕಾರದ ಒಂದು ಇದನ್ನಾಗಿ ಸ್ಕೀಮ್ ಆಗಿರುವಂಥ ಉದ್ಯೋಗ ಖಾತ್ರಿ ನರೇಗಾ ಯೋಜನೆಯಲ್ಲಿ G K M, B F T, technical engineer ಮತ್ತು ಡಿಸ್ಟಿಕ್ ಲೆವೆಲಲ್ಲಿ A D P C, D M I S ಅಂತ ಕಾಮಗಾರಿಗಳನ್ನ ಕ ಇದನ್ನು ನಿರ್ವಹಿಸ್ತಾ ಇದ್ದೀವಿ. ನಾವು ಆರು ತಿಂಗಳಾಯಿತು, ಯಾರಿಗೂ ನಮಗೆ ವೇತನವಾಗಿಲ್ಲ. ಕೇಂದ್ರ ಸರ್ಕಾರದಿಂದ ಅನುದಾನ ಬಿಡುಗಡೆ ಆದರೂ ರಾಜ್ಯ ಸರ್ಕಾರದಿಂದ ನಮಗೆ ಇನ್ನೂ ಬಂದಿಲ್ಲ. ರಾಜ್ಯ ಸರ್ಕಾರಕ್ಕೆ ಆಗಲಿ ನಾವು ಮನವಿ ಕೊಟ್ಟಿದ್ದೀವಿ, ಆದರೂ ಇನ್ನೂ ಅವರು ಯಾವುದೋ ಟೆಕ್ನಿಕಲ್ ರೀಸನ್ನಿಂದ ಇನ್ನೂ ಹತ್ತು ದಿವಸ ಆಗಲ್ಲ, ಹದಿನೈದು ದಿವಸ ಆಗಲ್ಲ ಅಂತ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾ ಮುಂದೆ ಹಾಕ್ತಾ ಇದ್ದಾರೆ ಹೊರತು ಆರು ತಿಂಗಳಾಯಿತು, ಇಲ್ಲಿವರೆಗೂ ನಮಗೆ ಸಂದಾಯ ಆಗಿಲ್ಲ. ಮತ್ತು ಈಗ ಕಾ ಫೀಲ್ಡ್ ಏರಿಯಾದಲ್ಲಿ ನಾವು ಕಾರ್ಯನಿರ್ವಹಿಸಬೇಕಾದ್ರೆ ನಮಗೆ ಸಾಕಷ್ಟು ಅನಾನುಕೂಲಗಳಾಗ್ತಾ ಇದ್ದಾವೆ. ಮತ್ತು ಆ್ಯಕ್ಸಿಡೆಂಟ್ ಆಗಲಿ, ಏನೇ ಸಮಸ್ಯೆ ಆದರೂ ನಮಗೆ ನಾವು ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳಗಟ್ಟಲೆ ಪೇಮೆಂಟ್ ಆಗ್ತಿರಲ್ಲ. ನಾವು ಖರ್ಚಿಗೆ ಹಣ ಬೇಕಾದರೂ ಬೇರೆಯವ್ರ ಹತ್ರ ಕೇಳಬೇಕಾಗತ್ತೆ. ಅದಕ್ಕೆ ಅದರ ಸಲುವಾಗಿ ನಾವು ಸರ್ಕಾರ ಕಾಯಂ ಹೇಗೆ ನೌಕರಸ್ಥರಿದ್ದಾರೆ ಆ ರೀತಿ ನಮಗೆ ಸೌಲಭ್ಯ ಕೊಟ್ಟು ಸೇವಾ ಭದ್ರತೆ ಒದಗಿಸಿದರೆ ನಾವು ಪಂಚಾಯತಿ ಲೆವೆಲಲ್ಲಿ, ಅಂದರೆ ಕೆಳಮಟ್ಟದಲ್ಲಿ ನಾವು ಏನೋ ಕಾರ್ಯನಿರ್ವಹಿಸ್ತಾ ಇದ್ದೀವಿ, ನಮಗೂ ಒಂದು ಅನುಕೂಲ ಆಗುತ್ತೆ. ಮತ್ತು ಹೊರ ರಾಜ್ಯಗಳಲ್ಲಿ ಹೇಗೆ ಜಾಬ್ ಸೇವಾ ಭದ್ರತೆ ಮಾಡಿದ್ದಾರೆ, ಕಾಯಂ ಮಾಡಿದ್ದಾರೆ ನೌಕರಸ್ಥರನ್ನ, ಆ ರೀತಿ ನಮ್ಮ ಕರ್ನಾಟಕದಲ್ಲೂ ಮಾಡಿ ಉದ್ಯೋಗ ಖಾತ್ರಿ ಯೋಜನೆ ಸುಮಾರು ಐದು ಸಾವಿರಕ್ಕಿಂತಲೂ ಮೇಲ್ಪಟ್ಟು ನಾವು ಕ ವರ್ಕ್ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರೂ ಸೇವಾ ಭದ್ರತೆ ಒದಗಿಸಬೇಕು ಮತ್ತು ಬಾಕಿ ಇರುವಂಥ ವೇತನವನ್ನು ಪಾವತಿ ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.